ಮೂರು ಕೆ ಜಿನ ನಾವು ಈ ಥರ ಮಾಡ್ಕೊಂಡ್ರೆ ಹದಿನೈದು ಕೆ ಜಿ ಮೇವು ಆಗ್ತೈತೆ. ಇದೊಂದು ಏಳು ದಿವಸಕ್ಕೆ ರೆಡಿ ಆಗ್ತೈತೆ. ಪ್ರತಿದಿನ ನಾಲ್ಕು ನಾಲ್ಕು ಟ್ರೇ ಕೊಡ್ತೀವಿ ನಾವು. ಇದು ಮೂವತ್ತೆರಡು ಯೂನಿಟ್ದು ಕುರಿಗೆ ಎರಡು ಟ್ರೇ ಕೊಡ್ತೀವಿ. ನಮ್ಮ ನಾಟಿ ಹಸುಗಳವೆ, ನಾಟಿ ಹಸುಗಳು ಒಂದು ಎರಡು ಟ್ರೇ ಕೊಡ್ತೀವಿ. ಸೋಲಾರ್ ಯಂತ್ರ ಇದು. ಮೊಳಕೆ ಬಂದಿರೋ ಕಾಳುಗಳನ್ನ ಅಂಡಿದೀವಿ, ಈ ಥರ ಇಡ್ತೀವಿ ಇಲ್ಲಿಗೆ. ಇದು ಒಂದನೇ ದಿಸ್ಲದು, ನಿನ್ನೆ ಅಂಡಿರೋದು. ಇದು ಎರಡನೇ ದಿಸ್ಲದು, ಇದು ಮೂರನೇ ದಿಸ್ಲದು, ನಾಲ್ಕನೇ ದಿಸ್ಲದು, ಇದು ಐದು ದಿವಸ, ಇದು ಆರು ದಿವಸ, ಇದು ಏಳನೇ ದಿಸ್ಲದು. ರೂಢಿ ಆಯ್ತಾ ರೂಢಿ ಆಯ್ತಾ ಇವಾಗ ಕ್ಲೀನಾಗಿ ತಿಂತಾವೆಲ್ಲ ಹೋಗಿ. ಕಾಳು ಇದು ಬೇರು ಎಲೆಗಳು ನಾವೊಂದು ಎಂಟುನೂರು ಗ್ರಾಮ್ ಕಾಳು ಹಾಕಿರ್ತೀವಿ. ನಾಲ್ಕರಿಂದ ಐದು ಕೆ ಜಿ ಮೇವು ಬರ್ತೈತೆ ನೋಡಿ. ಹಸುಗಳಿಗೆಲ್ಲ ಹಾಕ್ತೀವಿ, ನಾಟಿ ಹಸುಗಳು ನಾವು ಅಂತ ಚೆನ್ನಾಗಿ. ನಾಟಿ ಹಸುಗಳಲ್ಲಿ ಅರ್ಧ ಲೀಟ್ರು ಕಾಲು ಲೀಟ್ರು ಹಾಲು ರೇಜ್ ಆಗೈತೆ. ಸೀಮೆ ಹಸುಗಳ್ಗೆ ಹಾಕಿದ್ರೆ ಐದು ಕೆ ಜಿ ಆರು ಕೆ ಜಿ ಮೇವು ಕೊಡ್ತೀವಲ್ಲ, ಒಂದೂವರೆ ಲೀಟ್ರು ಹಾಲು ಜಾಸ್ತಿ ಕೊಟ್ಟೆ ಕೊಟ್ಟು. ಒಂದು ಟೈಮ್ ಬೂಸ ಕೊಡ್ತಾ ಇದೆ ಅವಕ್ಕೆ. ಬೂಸ ತಪ್ಪಿಸ್ಬಿಟ್ಟು ಹೈಡ್ರೋಫೋನಿಕ್ ಇದನ್ನೇ ಕೊಡ್ತಾ ಇದ್ದೀವಿ. ಧೂಳೆಲ್ಲ ಹೊಂಟೋಗ್ತೈತೆ ಹಿಂಗೆ ತೊಳೆದ್ರೆ. ನೆನೆ ಹಾಕಿದೀವಲ್ಲ, ಚೀಲಕ್ಕೆ ಹಾಕ್ಬಿಟ್ಟು ಕ್ಲೀನಾಗಿ ಫೋಲ್ಡ್ ಮಾಡ್ಬಿಟ್ಟು ಮಡಗ್ತೀವಿ. ಮೊಳಕೆ ಬರ್ತೈತೆ, ಆಮೇಲೆ ಟ್ರೇ ಗಂಟ್ತೀವಿ. ಹೈಡ್ರೋಫೋನಿಕ್ಸ್ ಅವರು ಬೀಜನೂ ಕೊಡ್ತಾವ್ರು ಅವರು. ಬೇಕು ಅಂದ್ರೆ ಅವ್ರ ಹತ್ರನೂ ತೊಗೋಬೋದು. ಜಾಗ ಏನು ಜಾಸ್ತಿ ಬೇಕಾಗಲ್ಲ, ಒಂದು ನಾಲ್ಕು ಅಡಿ ಆರು ಅಡಿ ಇದ್ರೆ ಸಾಕು. ಕುರಿಗಳೆಲ್ಲ ಗ್ರೋತ್ ಚೆನ್ನಾಗಿ ಬಂದಿವೆ. ಸೋಲಾರ್ ಪ್ಯಾನು ಮ್ಯಾಗಡೆ ಬೋರ್ಡ್ ಐತೆ, ಇಲ್ಲಿ ಎರಡು ಮೋಟ್ರ್ ಕೊಟ್ಟಿದ್ದಾರೆ ನಮಗೆ. ನೀರೇನು ಜಾಸ್ತಿ ಏನು ಬೇಕಾಗಲ್ಲ, ಒನ್ ಅವರ್ ಒಂದ್ಸಲ ಹೊಡಿತದೆ ಇದು. ಮೋಡ ಇದ್ರೂ ಓಡ್ತದೆ. ಹದಿನಾರು ಕ್ರೇಟಿಂದ ಒಂದೈತೆ, ಮೂವತ್ತೆರಡು ಕ್ರೇಟಿಂದ ಒಂದೈತೆ, ನಲವತ್ತೆಂಟು ಕ್ರೇಟ್ ಐತೆ, ನೂರು ಟ್ರೇ ತಕನೂ ಐತೆ ಅವ್ರ ಹತ್ರ. ಸ್ಟಾರ್ಟಿಂಗ್ ಹದಿನೇಳು ಸಾವಿರ ರೂಪಾಯಿ ಐತೆ. ಇದು ಮೂವತ್ತ ಏಳು ಸಾವಿರ ಏನೋ ಕೊಟ್ಟಿದ್ದು. ಸೋಲಾರ್ ಬೇಡ ಅಂತ ಅಂದ್ರೆ ಇನ್ನೂ ಕಾಸ್ಟ್ ಕಮ್ಮಿ ಆಯ್ತದೆ ಇದು. ಕ್ಯಾಶ್ ಕೊಟ್ಟು ತಗೋಬೋದು, ಲೋನು ಇದೈತೆ. ಡೌನ್ ಪೇಮೆಂಟ್ ಆರು ಸಾವಿರ ಕಟ್ಟಬೇಕು.
ಸೀಡ್ಸ್ ತಂದುಬಿಟ್ಟು ನಾವು ಈ ಥರ ಬ್ಯಾರಲಲ್ಲಿ ಫಿಲ್ ಮಾಡಿ ಮೇಲೆ ಒಂದು ಸ್ಪೆಷಲ್ ಲಿಡ್ ಇದೆ, ಕ್ಲೋಸ್ ಮಾಡಿಬಿಟ್ಟು ಇದರಲ್ಲಿ ಗ್ಯಾಸ್ ಫಿಲ್ ಮಾಡಿಬಿಟ್ಟು ಲಾಕ್ ಮಾಡಿಟ್ರೆ ಈ ಸೀಡ್ಸ್ ಒಂದು ವರ್ಷ ತನಕ ಹಾಳಾಗಲ್ಲ. ಸೊ ಆ ಥರ ಕ್ವಾಲಿಟಿ ಮೇಂಟೈನ್ ಮಾಡಿ ಈ ಥರ ಸ್ಟೋರ್ ಮಾಡಿಬಿಟ್ಟು ಕೊಡ್ತೇವೆ ನಾವು.